Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಒಂದು ಜನಪ್ರತಿನಿಧಿ ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ನಾನು ಈಗ ಬಲಭಾಗದಲ್ಲಿ ಏನು ನಿಮ್ಗೆ ಕಾಣ್ತಿದ್ದಿ ಈ ಒಂದು ಸೇತುವೆ ನಿಟ್ಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚೆಕ್ಕೇರ ಸೂರ್ಯ ಅಯ್ಯಪ್ಪನವರು ಮತ್ತು ಅವರ ಆಡಳಿತ ಮಂಡಳಿ ಮತ್ತು ಅವರಿಗೆ ಹೆಗಲು ಕೊಟ್ಟು ಹೆಗಲು ಮಾಡಿದವರು ಇಲ್ಲಿಯ ಕಾಟಿಮಾಡ ಶರೀನ್ ಮುತ್ತಣ್ಣ. ಈ ಹಿಂದಿನ ಕೆ ಜಿ ಬೋಪಯ್ಯನವರು ಇವರು ಪ್ರಸ್ತಾಪ ಸಲ್ಲಿಸಿದ್ದಕ್ಕೆ ಯಾವುದೇ ರೀತಿಯ ಅಬ್ಜೆಕ್ಷನ್ನ ಮಾಡಿದ ಸುಮಾರು ಏಳೂವರೆ ಕೋಟಿಯನ್ನು ಈ ಒಂದು ಬ್ರಿಡ್ಜಿಗೆ ಅವಕಾಶ ಮಾಡಿಕೊಟ್ರು. ಕಾರಣ ಯಾಕೆಂದರೆ ಇದು ಪ್ರಮುಖವಾಗಿ ಈ ಒಂದು ಬ್ರಿಡ್ಜ್ ಮಳೆಗಾಲದಲ್ಲಿ ಯಾವುದೇ ಸಂಚಾರ ಇಲ್ಲಿ ಆಗ್ತಾ ಇರಲಿಲ್ಲ. ಇದನ್ನು ಮನಗಂಡಂಥ ಸ್ಥಳೀಯರಾದಂಥ ಚೆಕ್ಕೇರ ಸೂರ್ಯ ಅಯ್ಯಪ್ಪನವರು ಇದೊಂದು ಆಗಲೇಬೇಕು ಅನ್ನೋದನ್ನು ಮನಗಂಡು ಇದರಿಂದ ಅಪಾರವಾದಂಥ ಶ್ರಮ ಹಾಕಿದ್ದಾರೆ. ಇವತ್ತು ಎಲ್ಲರೂ ಕೂಡ ಈ ಒಂದು ರಸ್ತೆಯ ಮೇಲೆ ಚೆನ್ನಾಗಿ ಓಡಾಡ್ಬೋದು ಅಂಥ ಗುಣಮಟ್ಟದಲ್ಲಿ ಕೂಡ ಈ ಒಂದು ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದಾರೆ. ಬನ್ನಿ, ಸೂರ್ಯ ಅಯ್ಯಪ್ಪನವರು ನನ್ನ ಜೊತೆಗಿದ್ದಾರೆ. ಈ ಒಂದು ಬ್ರಿಡ್ಜ್ ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಪ್ರಮುಖವಾಗಿ ಈ ಒಂದು ಏನು ಬ್ರಿಡ್ಜ್ ಇದೆ, ಇದು ನಿಮ್ಮ ಕನಸಾಗಿತ್ತು. ಸಣ್ಣ ದುಡ್ಡಲ್ಲ. ನಿಮ್ಮ ಮಾಜಿ ಏನು ಎಮ್ ಎಲ್ ಎಗಳಿದ್ದಾರೆ ಕೆ ಜಿ ಬೋಪಯ್ಯನವರು, ನೀವು ಕೇಳಿದಕ್ಕೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಸರ್, ಅಂದಿನ ಸಂದರ್ಭ ಹೇಗಿತ್ತು ಅಂತ ಹೇಳ್ಬೋದಂತ ಸರ್?
ಸಮಸ್ತ ಜನಗಳಿಗೆ ನಮಸ್ಕಾರವನ್ನು ನಾನು ಹೇಳ್ತೇನೆ. ಇದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ನನ್ನ ಮಾತೆ ತಾಯಿಯವರು ಈ ನಿಟ್ಟೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಏನು ಮಾಡಬೇಕಂತ ಹೇಳೋದನ್ನು ಕನಸು ಅವತ್ತಿತ್ತು. ಅವರ ಜೊತೆ ಜೊತೆಯಲ್ಲಿ ನಾನು ಸಹಕಾರವನ್ನು ಕೊಡ್ತಿದ್ದೆ. ಈ ಇಡೀ ಗ್ರಾಮದ ಜನ ಮೂರು ತಿಂಗಳು ಮಳೆಗಾಲದಲ್ಲಿ ತತ್ತರಿಸಿ ಹೋಗಿದ್ದರು.
ಯಾವುದೇ ಸಂಚಾರ ಇದರಲ್ಲಿ ಆಗ್ತಾ ಇರಲಿಲ್ಲ.
ಯಾವುದೇ ಸಂಚಾರ ಇಲ್ಲಿ ಆಗ್ತಾ ಇರಲಿಲ್ಲ. ಕಾರಣ, ಎಂಟರಿಂದ ಹದಿನೈದು ದಿವಸಗಳ ಕಾಲ ಈ ಲಕ್ಷ್ಮಣ ತೀರ್ಥಿಯಿಂದ ನದಿಯಿಂದ ನೆರೆಗಳು ಬಂದು ಸಂಪೂರ್ಣ ಕೃಷಿ ಭೂಮಿಗಳು ಈ ರಸ್ತೆಯ ಮೇಲ್ಭಾಗಕ್ಕೆ ಎಂಟರಿಂದ ಹನ್ನೆರಡು ಅಡಿ ನೀರು ನಿಲ್ತಾಯಿತು.
ಸಂಪೂರ್ಣ ಬ ನೀರು ನಿಲ್ತಾ
ಆಗ ನಮ್ಮ ಗ್ರಾಮಸ್ಥರು ಆ ದೀಪದ ಹಾಗೆ ಅಲ್ಲೇ ವಾಸ್ತ ಪರಿಸ್ಥಿತಿ ಇತ್ತು.
ಇರತಕ್ಕಂಥ ಪರಿಸ್ಥಿತಿ ಇತ್ತು.
ಅದಲ್ಲದೆ ಇಲ್ಲಿ ಮೂರು ಕಾಲೋನಿಗಳಂಥ ಪರಿಶಿಷ್ಟ ಜಾತಿ ವರ್ಗದಂಥ ಜನ ಅನೇಕ ಸಾವು ನೋವುಗಳನ್ನು ಅನುಭವಿಸಿಕೊಂಡು ನಾವು ಬಂದಿದ್ದೆವು.
ನಾನು ನಿರಂತರವಾಗಿ ಅವ ಅಂದಿನ ಶಾಸಕರಾದಂಥ ಎಚ್ ಡಿ ಬಸವರ ಜೊತೆ ಜೊತೆಯಲ್ಲಿ ನಾನು ನಿರಂತರವಾಗಿ ನಾನು ಹೋರಾಟವನ್ನು ಮಾಡ್ತಾ ಬಂದೆ. ನಾವು ನಮ್ಮ ಗ್ರಾಮಕ್ಕೆ ಈ ಥರದ ಕಷ್ಟ ಕಾರ್ಪಣ್ಯಗಳು ಇರೋದರಿಂದ ತಾವು ನೀವು ಮನಗೊಂಡು ನೀವು ಸರ್ಕಾರಕ್ಕೆ ಇದನ್ನು ಸಲ್ಲಿಸಬೇಕಂತ ನಾನು ಅವನ ಮನವಿಯನ್ನು ಮಾಡಿಕೊಂಡೆ. ಆ ಕಾ ಕಾಲಘಟಕದಲ್ಲಿ ನಮ್ಮ ವಿರಾಜಪೇಟೆ ಕ್ಷೇತ್ರದಿಂದ ಇಪ್ಪತ್ತರಿಂದ ಐವತ್ತು ಲಕ್ಷ ಅನುದಾನಗಳು ಮಾತ್ರ ಬಿಡುಗಡೆ ಆಗ್ತಿತ್ತು.
ಬರ್ತಾ ಇದೆ.
ಆಗ ನನ್ನ ಕ್ಷೇತ್ರ ಒಂದಕ್ಕಾಗಿ ಐವತ್ತು ಲಕ್ಷವನ್ನು ಬಿಡುಗಡೆ ಮಾಡಲಿಕ್ಕೆ ಯಾವುದೇ ಸಾಧ್ಯನೇ ಆಗ್ತಿತ್ತಿಲ್ಲ.
ಓಕೆ.
ನನ್ನ ಬೇಡಿಕೆಗಳಿಂದ ಅಂತೂ ಅವರು ನನ್ನ ಒತ್ತಡದಿಂದ ಒಂದು ಐವತ್ತು ಸಾವಿರ ರೂಪಾಯಿಯನ್ನು ಅವರು ಕೊಟ್ಟಿದ್ದರು.
ಆ ಸಂದರ್ಭದಲ್ಲಿ
ಏ ಹಾಂ ಯಾಕೆ ಅಂದರೆ ಬ್ರಿಡ್ಜ್ ಮೇಲೆ ಹೋಗಿ ಭಾಳ ಕಿರು ಸೇತುವೆಗಳಾಗಿದ್ದವು.
ಸೇತುವೆ ಅದು
ಈ ಜನ ಆ ಕಿರು ಸೇತುವೆಯಲ್ಲಿ ಒಂದು ನಾಲ್ಕು ಅಡಿಯಷ್ಟು ನೀರು ಹರಿತಾ ಇರುವಾಗ ಹೊಳೆಯಲ್ಲಿ ನಡೀತಿರೋ ಸಂದರ್ಭದಲ್ಲಿ ಎಲ್ಲೋ ಹೋಗ್ಬಿಡುತ್ತೆ, ನಮ್ಮ ಮನುಷ್ಯ ಅಲ್ಲಿಂದ ಒಕ್ಕಿ ಹೋಗುತ್ತೆ ಅಂತ ಹೇಳುವ ಸಂದರ್ಭ ಬಂದಾಗ ನಾವು ಒಂದು ತಡೆಗೋಡೆಯನ್ನು ಮಾಡಿಕೊಟ್ಟು ಅಂತ ಹೇಳಿದ್ರೆ ಆ ತಡೆಗೋಡೆಗೆ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದರು.
ಅಂತ ಹೇಳಿ ಒಂದು ಕೊಟ್ಟಿದ್ದರು.
ಆ ಕೊಟ್ಟ ಸಂದರ್ಭದಲ್ಲಿ ಎಸ್ಟಿಮೇಟ್ ಬರುವಾಗ ಒಂದು ಲಕ್ಷ ಚಿಲ್ಲರೆ ಆಗಿತ್ತು. ಆ ಹಣ ಬಿಡುಗಡೆ ಆಗಿಲ್ಲ, ಅದು ವಾಪಸ್ಸು ಸರ್ಕಾರಕ್ಕೆ ಹೋಯಿತು. ತದೋ ರೀತಿ ಸುಮಾರು ತೊಂಬತ್ತ ಒಂಬತ್ತರ ಕಾಲಘಟ್ಟದಲ್ಲಿ ನಾವು ಈ ಕೊಡಗಿನ ಉಸ್ತುವಾರಿ ಮಂತ್ರಿಗಳ ರಾಮಚಂದ್ರಗೌಡ ಹತ್ರ ನಾನು ಹೋಗಿದ್ದೆ, ಪ್ರಸ್ತಾಪವನ್ನು ಮಾಡಿದೆ.
ಪ್ರಸ್ತಾಪ ಪ್ರಸ್ತಾಪ ಸಲ್ಲಿಸಿ
ಅವರು ಸಹ ನಾನು ಇದನ್ನು ನಿಮ್ಮ ಬೇಡಿಕೆಯನ್ನು ನಾನು ನಮ್ಮ ಕೆ ಇದು ಪಿ ಡಬ್ಲ್ಯೂಗೆ ಅದು ಯಾವ ರಸ್ತೆ ಅಂತ ಗೊತ್ತಾಗಲ್ಲ, ನನಗೂ ಸಹ ಅಷ್ಟು ಅನುಭವ ಇತ್ತಿಲ್ಲ, ಅದಕ್ಕೆ ನಾನು ಪ್ರಸ್ತಾಪನ ಕೊಡ್ತೇನೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆಗ ಎರಡೇ ವರ್ಷದಲ್ಲಿ ಸರ್ಕಾರವು ಪತನವಾಗಿತ್ತು. ತದನಂತರ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಸೀತಾರಾಮರವರು ನಮ್ಮ ನಿಟ್ಟೂರು ಗ್ರಾಮ ಪಂಚಾಯತಿ ಬಂದಿದ್ದರು. ನಾನಾಗ ಸದಸ್ಯನಾಗಿದೆ. ನಾನು ಪೋರಂಗಡ ಅಪ್ಪಚ್ಚೂರವರು ಅವರನ್ನ ಸಂಪರ್ಕ ಇಟ್ಕೊಂಡು ಹೇಳಿದೆ, ದಯವಿಟ್ಟು ನಿಮ್ಮ ಅವಧಿಯಲ್ಲಿ ನಮ್ಮ ಮಲ್ಲೂರು ಗ್ರಾಮನ ಕಾಪಾಡಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಅವರು ನನ್ನನ್ನು ಮನೆಗೆ ಆಹ್ವಾನಿಸಿದರು.
ಆಹ್ವಾನಿಸಿದರು.
ನಾನು ಯಾವ ಒಂದು ಸಂಕೋಚದಿಂದ ಹೋಗಲಿಲ್ಲ. ಯಾಕೆಂದರೆ ಒಂದು ಅದು ಮಾ ಸ್ವಾಭಾವಿಕ, ಓ ಕಾಂಗ್ರೆಸ್ನವರು ಬಿ ಜೆ ಪಿ ಮನೆಗೆ ಹೋದರು, ಬಿ ಜೆ ಪಿಯವರು ಕಾಂಗ್ರೆಸ್ ಬಂದಂಥ ಒಂದು ಹೆದರಿಕೆ ನನ್ನಲ್ಲಿ ಬಾವತ್ತು ಆವತ್ತಿನ ನನ್ನ ಸಣ್ಣ ವಯಸ್ಸಿನಲ್ಲಿ ಬಂದಿತ್ತು.
ಸಂದರ್ಭದಲ್ಲಿತ್ತು. ಓಕೆ,
ನಾನು ಹೋಗಲಿಲ್ಲ. ಅವರು ಅವ್ರನ್ನ ಪ್ರಸ್ತಾಪ ಮಾಡಿ ತೊಂಬತ್ತು ಲಕ್ಷಗಳ ಅನುದಾನವನ್ನು ಕೊಟ್ಟಿದ್ದರು ಕೊಟ್ಟಿದ್ದರು ತೊಂಬತ್ತು ಲಕ್ಷಗಳನ್ನು ಅಂದಾಜು ಪಟ್ಟಿ ಮಾಡಿ ಸ್ಯಾಂಕ್ಷನ್ ಆಗಿತ್ತು.
ಕೊಟ್ಟಿದ್ದರು. ಹಾಂ
ಅದು ಎರಡು ತಿಂಗಳ ಕಳೆದ ಮೇಲೆ ಸರ್ಕಾರ ಪತನವಾಯಿತು.
ಹಾಂ
ಸರ್ಕಾರ ಪತವ ಪತನವಾದಾಗ ಮತ್ತೆ ಒಂದು ಸರ್ಕಾರ ಬಂತು, ಕುಮಾರಸ್ವಾಮಿಯವರ ಸರ್ಕಾರ. ಇದೇ ಸ್ಥಳೀಯ ಸುಬ್ರಹ್ಮಣ್ಯವರು, ಇಲ್ಲಿ ಮೂಕದೇವನವರು, ಅನೇಕ ಅವರ ಮುಖಂಡರುಗಳು. ನಾನು ಅವರ ಮೇಲೆ ಒತ್ತಡ ತಂದಾಗ ಅವರು ಕರೆತಂದರು. ಅವರು ಕರೆತಂದ್ರಲ್ಲಿ ನೀರುಗಳು ಆವರಿಸ್ತಿತ್ತು. ಅವರು ಕೇಳಿದ್ರು, ಸೂರ್ಯನ ಎಷ್ಟು ಜನಗಳಿದ್ದಾರೆ, ವಾಸ ಇದ್ದಾರೆ ಅಂತ ನಾನಂತೂ ಹೇಳಿದೆ. ಮೂರು ಸಾವಿರ ಜನಗಳ ವಾಸ ಇರುವಂಥ ಸ್ಥಳ ಇದು, ಗಿರಿಜನ ಪರಿಶಿಷ್ಟ ವರ್ಗದಂಥ ಇರುವಂಥ ಸ್ಥಳ ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಷ್ಟು ಬೇಕಾಗುದು ಅಂತ ಕೇಳಿದ್ರು ಅವರು. ನಾನು ಆವಾಗ ಮೂರು ಕೋಟಿ ಅಂತ ಕೇಳಿಕೊಂಡೆ. ಅವರು ಮೂರು ಕೋಟಿಯನ್ನು ಅಂದಾಜು ಅಂದಾಜು ಪಟ್ಟಿಯನ್ನೇ ಮಾಡಲಿಲ್ಲ. ದಾಖಲಾತಿಗಳು ನನ್ನಲ್ಲಿ ಇದೆ,
ಮಾಡಲೇ ಇಲ್ಲ,
ಮಾಡಲೇ ಇಲ್ಲ. ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಆ ಇಂಜಿನಿಯರಿಗೆ ಸೂಚಿಸಿದರು, ಆ ಅಧಿಕಾರಿಗಳು ಮಾಡಲಿಲ್ಲ.
ಮಾಡಲೇ ಇಲ್ಲ,
ಇವರು ಪ್ರಸ್ತಾಪ ಮಾಡಿದ್ದಾರೆ, ಇಂಜಿನಿಯರ್ಗಳು ಮಾಡಲಿಲ್ಲ.
ಮಾಡಲಿಲ್ಲ. ಹ್ಞೂ
ಆ ಸಂದರ್ಭದಲ್ಲಿ ನಾನು ಹೋದಾಗ, ನಾನು ಮತ್ತು ಕೃಷ್ಣ ಗಣಪತಿಯವರು ಹೋದಾಗ, ನಾವು ನೋಡಿ ಸರ್, ಅದು ಮೂರು ಕೋಟಿ ಸ್ಯಾಂಕ್ಷನ್ ಆಗಿದೆ, ದಯವಿಟ್ಟು ನೀವು ಅದನ್ನ ಬೇಗ ಮಾಡಿಸ್ಕೊಡಿ ಅಂತ ನಮ್ಮ ಶಾಸಕರ ಸರ್ಕಾರ ಪತನ ಆಯಿತು, ಕುಮಾರಸ್ವಾಮಿ ಸರ್ಕಾರ ಪತನವಾಯಿತು.
ಹ್ಞೂ ಹ್ಞೂ
ಹೋದಾಗ ತಾವುಗಳು ಹೇಳಿದರು, ಇದು ಯಾವುದೇ ಅಂದಾಜು ಪಟ್ಟಿಯಲ್ಲಿ ಸೇರಿಸಿಲ್ಲ ಅಂತ ಹೇಳಿದ್ರು. ಮತ್ತೆ ನಾವು ಶಾಸಕರನ್ನ ನಾವು ದಯಮಾಡಿ ಶಾಸಕರನ್ನ ಮೇಲೆ ಒತ್ತಡವನ್ನು ತಂದು, ಕೊರೋನಾ ಕಾಲ ಕೊರೋನಾ ಕಾಲದಲ್ಲಿ ಶಾಸಕರ ಬಳಿ ನಾನು ಕೃಷ್ಣ ಗಣಪತಿ ಹೋದಾಗ ನಾನು ಬಿಡಲಿಲ್ಲ ಅವ್ರನ್ನ. ಅವರ ಮನೆಗೆ ಹೋಗಿ ಅವ್ರನ್ನ ಬೇಡಿಕೊಂಡಾಗ ಅವ್ರು ಹೇಳಿದ್ರು, ಇದು ಏನು ಈಗ ಇಷ್ಟು ಕಷ್ಟ, ಏನು ಈಗ ಮಳೆಗಾಲ, ಇದು ದೊಡ್ಡ ದುಡ್ಡು ಬೇಕಾಗ್ತದೆ. ಆಗ ಅವರು ಏನು ಮಾಡಿದ್ರು, ಕೆ ಆರ್ ಡಿ ಸಿ ಎಲ್ಗೆ ಒಂದು ಫೋನನ್ನು ಹಚ್ಚಿ ನೀವು ಅದನ್ನು ಸರ್ವೆ ಮಾಡಿ ಇದರ ಒಂದು ಎಸ್ಟಿಮೇಟನ್ನು ಕೊಡಿ ಅಂತ ಹೇಳಿದಾಗ ಆ ಎಸ್ಟಿಮೇಟನ್ನು ಅಂದಾಜು ಪಟ್ಟಿಗೆ ಸೇರಿಸಲಾಯಿತು. ಆ ಅಂದಾಜು ಪಟ್ಟಿಯನ್ನು ಸೇರಿಸೋ ಸಂದರ್ಭದಲ್ಲಿ ಏಳು ಕೋಟಿ ಕೆಲವೇ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸೇತುವೆಗೆ ಎರಡು ಬೇಡಿಕೆಗಳಿತ್ತು.
ಫಸ್ಟ್ ಟೈಮ್
ಒಂದು ಶಿವಮೊಗ್ಗ ಜಿಲ್ಲೆ, ಒಂದು ಕೊಡಗು ಜಿಲ್ಲೆ. ಇನ್ನೂರ ಅರವತ್ತ ಏಳು ಬೇಡಿಕೆಯಲ್ಲಿ ಎರಡು ಜಿಲ್ಲೆಯನ್ನು ತಗೊಂಡ್ರು.
ಇದೆರಡು ತಗೊಂಡು
ಎರಡು ಜಿಲ್ಲೆ ತಗೊಂಡದಲ್ಲಿ ನಮ್ಮ ಅದೃಷ್ಟಕ್ಕೆ ನಮ್ಮ ಜಿಲ್ಲೆ ಸೇರಿತು.
ಜಿಲ್ಲೆ ಸೇರಿದೆ,
ಆ ಹೇಳಿದ ಸಂದರ್ಭದಲ್ಲಿ ಏಳು ಕೋಟಿ ಆಯಿತು. ನಾವು ಕ ಜನಗಳು ಸ್ವಲ್ಪ ಭಾಳ ಸಂತೋಷದಿದ್ದು, ಸ್ವಲ್ಪ ಕೈಯನ್ನು ಸಹ ಅನುಭವಿಸಬೇಕಾಯಿತು ನಾವು.
ಖುಷಿಯಾದ್ರಿ.
ನನ್ನ ಮನೆಗಳು ಹೋಗುತ್ತೆ, ನನ್ನ ತೋಟಗಳು ಹೋಗುತ್ತೆ, ಈ ರಸ್ತೆಯನ್ನು ಅಗಲ ಮಾಡಿದರೆ ಹತ್ತಡಿ ಏರಿಸಿದ್ರೆ ಇದು ಒಂದು ತಡೆಗೋಡೆಯಾಗಿ ನಿಲ್ಲುತ್ತೆ, ನೀರೆಲ್ಲ ಆವರಿಸುತ್ತೆ ಅಂತ ಹೇಳಿ ಅವರು ಸ್ವಲ್ಪ ಕೋಪದಿಂದ ಎಲ್ಲ ನನ್ನನ್ನು ನೋಡ್ತಾಯಿದ್ರು.
ಅಗಲ ಮಾಡಿದ್ರೆ ಕಷ್ಟ ಅಂಥೇಳಿ
ನಾನು ಭಾಳ ಸಮಾಧಾನ ಆಗಿ ಅದನ್ನು ವರ್ತನೆಯನ್ನು ಮಾಡಿಕೊಂಡಿದ್ದೆ. ಅವರು ಮತ್ತು ನಾನು ಅವ್ರಿಗೇನು ಅಂಥ ಸಂದರ್ಭದಲ್ಲಿ ಹೇಳಿಲ್ಲ. ಒಂದು ಸ್ವಲ್ಪ ನನಗೂ ಸಂಕೋಚ ಇತ್ತು, ನನ್ನ ಮನೆಯೂ ಹೋಗುತ್ತೆ ಅಂತ.
ಏನಾರು ಆಗ್ಬೋದ
ನನ್ನ ಮನೆಯೂ ಸಹ ಇದರ ಪಕ್ಕದಲ್ಲೇ ಇದೆ, ನದಿಯ ನದಿಯ ಪಕ್ಕದಿಂದಲೇ ಒಂದು ಐನೂರು ಅಡಿ ದೂರದಲ್ಲಿ ಇದೆ.
ಪಕ್ಕದಲ್ಲೇ ಇದೆ, ದೂರದಲ್ಲಿ
ಅಂತೂ ಸಹ ನನ್ನ ಮನೆ ಹೋದರೂ ಪರವಾಗಿಲ್ಲ, ಊರಿನ ಜನ ಒಳ್ಳೆಯದಾಗಲಿ ಅಂತ ನನ್ನ ಭಾವನೆ ಇತ್ತು.
ಸೇ ಒಳ್ಳೇದಾಗಲಿ. ಹಾಂ,
ಆ ಭಾವನೆಗೆ ತಕ್ಕ ನಾನು ಒಂದು ಯೋಚನೆಯನ್ನು ಮಾಡಿದೆ. ಈ ರಸ್ತೆಯನ್ನು ಮಾಡಿದರೆ ಒಂದು ದೊಡ್ಡದಾದ ಒಂದು ಕಿರುಸೇತುವೆಯನ್ನು ಮಾಡಬೇಕು, ಮತ್ತು ಇದರ ಮೇಲ್ಭಾಗದ ಕಿರುಸೇತುವೆ ಮಾಡಿದಾಗ ಸ್ವಲ್ಪ ನೀರು ಬಳು ಬ ಸಹಜವಾಗಿ ಹರಿಯುತ್ತೆ ಅಂತ ಅಂತ ಬಟ್ಟಾಗ ನಮಗೆ ಆ ಬೋಪಯ್ಯನವರ ಪಕ್ಕ ಹೋದಾಗ ಬೋಪಯ್ಯನವರು ಅವ್ರಿಗೆ ಕೇಳಿದ್ರು, ಇನ್ನೆಚ್ಚಕ್ಕೆ ದುಡ್ಡು ಬೋಂಡು, ಇನ್ನೆಚ್ಚಕ್ಕೆ ಬೋಂಡು ಅಂತ ಕೇಳಿದ್ರು. ಆ ಕೇಳುವಂಥ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಹೋಗಿ ನಾನು ಸಂಪರ್ಕಿಸಿದೆ. ಕೆ ಡಿ ಎಸ್ ನೀವು ನಿಮ್ಮ ಶಾಸಕರ ಒಂದು ಪತ್ ಲೆಟ್ರನ್ನು ತನ್ನಿ ಅಂತ ಹೇಳಿದಾಗ, ಕೊರೋನಾ ಕಾಲದಲ್ಲಿ ಒಬ್ಬ ನಮ್ಮ ಊರಿನ ಸ್ನೇಹಿತನ ಕರ್ಕೊಂಡು ನನ್ನ ಕಾರಿನಲ್ಲಿ ಹೋದೆ. ಬೆಂಗಳೂರಿಗೆ ಹೋದ ಕೆ ಡಿ ಸಿ ಆಫೀಸಲ್ಲಿ ನಿಂತುಕೊಂಡು ನಾನು ಹೋದಂಥ ಸಂದರ್ಭದಲ್ಲಿ ನಮ್ಮನ್ನು ಕೊರೋನಾ ಯಾರು ಅಧಿಕಾರಿಗಳು ಪಕ್ಕ ಸೇರಿಸಿಗೆ ಧೈರ್ಯ ಇತ್ತಿಲ್ಲ.
ಹತ್ರ ಸರ್
ನಾನು ಅವರು ಗ್ಲಾಸ್ ಹೌಸಲ್ಲಿ ಕೂತಿದ್ರು, ನಾನು ಭಾಳ ದೂರದಲ್ಲಿ ನಿಂತಿದ್ದೆ. ಮತ್ತು ಅವರು ಪಿ ಎ ಬಂದರು, ಏನು ರೀ ನಮ್ಮ ಶಾಸಕರು ಕಳಿಸಿ ಅಂತೇಳಿ, ಯಾರು ನಮ್ಮ ಮಾಜಿ ಸ್ಪೀಕರ್ ಅಂತ ಹೇಳುವಾಗ ಅವ್ರು ಸಹ ಎದ್ದು ನಿಂತ್ಕೊಂಡು ನಮ್ಮನ್ನ ಹವನ ಮಾಡಿದರು.
ಆಹ್ವಾನ ಮಾಡಿದ್ರು. ಹಾಂ,
ಹವನ ಮಾಡುವಾಗ ನಾನು ಈ ಲೆಟ್ರನ್ನು ಕೊಟ್ಟಾಗ ಅವ್ರಿಗೆ ಹೇಳಿ ಏನೇನು ಪ್ರಾಬ್ಲಮ್ ಅಂತ ಕೇಳುವಾಗ ನಾನು ಅದನ್ನು ವಿವರಣವನ್ನು ಕೊಟ್ಟೆ. ಕೊಟ್ಟಂಥ ಸಂಬ ಸಂದರ್ಭದಲ್ಲಿ ಎರಡೂವರೆ ಕೋಟಿಯನ್ನು ಹೆಚ್ಚುವರಿಯಾಗಿ ಕೊಟ್ಟರು.
ಹೆಚ್ಚುವರಿ
ಈ ಕೊಟ್ಟಂಥ ಸಂದರ್ಭದಲ್ಲಿ ರಸ್ತೆ ಮಾಡಬೇಕು, ಇಷ್ಟು ದೊಡ್ಡದಾದ ಸೇಗೆ ರಸ್ತೆ ಮಾಡಬೇಕು, ಅದನ್ನು ನಾನು ಶಾಸಕರ ಹೋಗಿ ಬಳಿ ಬೇಡಿಕೊಂಡೆ. ಸಾ ಶಾಸಕರು ಮುಗುಳುನಗೆಯಿಂದ ನಕ್ಕೊಂಡು, ಏನು ಸೂರ್ಯಣ್ಣ ನೀನು ಎಲ್ಲವನ್ನು ನೀನು ಇಲ್ಲಿಂದ ಕೇಳ್ತಾ ಇದ್ದೀರಾ ನೋಡಿ, ನಿಮ್ಮ ಜನ ನಿಮ್ಮ ಮೇಲೆ ಭಾಳ ಒಂದು ವಿಶ್ವಾಸ ಇಟ್ಟಿದ್ದಾರೆ, ಸೇತುವೆ ಆಗಿ ದೊಡ್ಡದು, ದಯಮಾಡಿ ನೀವು ನನಗೆ ರಸ್ತೆ ಕೊಡಿ ಅಂತ ಒಂದು ನಿಗಮಕ್ಕೆ ಕರ್ನಾಟಕ ಡೆವಲಪ್ಮೆಂಟ್ ಇದಕ್ಕೆ ಅವರು ಈ ಕೊಟ್ಟಾಗ ಬಹುಶಃ ಒಂದು ಎರಡು ಮೂರು ಕೋಟಿಗಳಷ್ಟು ಹೆಚ್ಚು ಹಣವನ್ನು ಕೊಟ್ಟರು.
ಹಾಂ, ರಸ್ತೆ ಒಂದು ಕೊಡಿ.
ಮತ್ತೆ ಪುನಃ ಮುಂದುವರಿಸಬೇಕಾಗಿತ್ತು.
ಹಾಂ
ಪುನಃ ಕಾವೇರಿ ನಿಗಮದಿಂದ ನಮಗೆ ಒಂದು ಕೊಟ್ಟರು ಒಂದು ಅನುದಾನವನ್ನು.
ಹಾಂ
ಭಾಳ ಸಂತೋಷದ ವಿಚಾರ.
ಓಕೆ.
ನಾವು ಊರಿನವರು, ಗ್ರಾಮಸ್ಥರು ಎಂದಿಗೂ ಈ ಶಾಸಕರನ್ನ ಮರೆಲಾರೆವು.
ಹಾಂ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ.
ಅವರು ಶಂಕುಸ್ಥಾಪ ದೊಡ್ಡ ಪ್ರಮಾಣದಲ್ಲಿ ಕೊಟ್ಟಂಥ ಶಾಸಕರನ್ನ ನಾವು ಮರೆಲಾರೆವು.
ಹಾಂ
ನಾವು ಅವರ ಶಂಕುಸ್ಥಾಪನೆಗೆ ನಾಮಫಲಕನ ಹಾಕಿದ್ದು.
ಹಾಂ
ನಾವು ಊರಿನ ಜನ ಹೇಳಿದ್ರು, ನಮ್ಮ ಈ ಶಾಸಕರು ಬಂದಾಗ ಅವ್ರದ್ದೇ ಒಂದು ಸ್ಟ್ಯಾಚ್ಯೂನ ಸಹ ನೀವು ಮಾಡಬೇಕಾಗ ಮಾಡುವಂಥ ಒಂದು ನಮ್ಮ ಗ್ರಾಮಸ್ಥರು ಹೇಳಿದ್ರು. ನಾವೆಲ್ಲ ಆಸ್ತಿಯನ್ನು ಮಾರಿ ಹೊರಗೆ ಹೋಗುವಂಥ ಪರಿಸ್ಥಿತಿಗಳು ಇಲ್ಲಿ ಮೂಡಿಕೊಂಡು ಬಂದಿದ್ದು.
ಹಾಂ,
ಈಗ ನಾವು ಸುಗಮವಾಗಿದ್ದೇವೆ. ಒಂದು ಆಸೆ ಇತ್ತು ನನಗೆ, ನಮ್ಮ ಈಗಿನ ಶಾಸಕರಿಂದ ಸಾವಿರ ಜನದ ಅಂತರದಲ್ಲಿ
ಚೆನ್ನಾಗಿ ಇದೊಂದು ಕಾರ್ಯಕ್ರಮ ಮಾಡಬೇಕು.
ಕಾರ್ಯಕ್ರಮ ಮಾಡಬೇಕಂತ ಇತ್ತು. ಏನು ಗೊತ್ತಿಲ್ಲ, ಎರಡು ವರ್ಷಗಳಿಂದ ನಾನು ಭಾಳ ಸತತವಾಗಿ ಪ್ರಯತ್ನ ಪಟ್ಟೆ. ಅವರಿಗೆ ಏನು ವಿಚಾರ ಅಂತ ಗೊತ್ತಿಲ್ಲ ನನಗೆ. ಅನೇಕ ಕಾಂಗ್ರೆಸ್ ಮುಖಂಡರುಗಳಿಂದ
ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮಗಳು ಇವತ್ತು ಒಳ್ಳೆ ಕಾರ್ಯಕ್ರಮಗಳು ಆಗ್ತಾ ಇದೆ.
ಇವತ್ತು ಒಳ್ಳೆಯ ಕಾರ್ಯಕ್ರಮಗಳು ಆಗ್ತದೆ.
ಸಚಿವ
ಅವರಿಗೂ ಸಹ ನಾನು ಅವರನ್ನ ಆಹ್ವಾನವನ್ನು ಮಾಡಿದೆ. ಅವರಿಗೂ ಸಹ ದೇವರು ಒಳ್ಳೆಯದು.
ಮಾಜಿ ಶಾಸಕರಿಗೆ ಒಂದು ಒಳ್ಳೆ ಗೌರವ ಕೊಡ್ತಾ ಇದ್ದೀರಿ.
ಹಾಂ ಸಹ ಒಂದು ನಿಜವಾಗಿ ನಾವು ಶಾಸಕರಿಗೆ ನಾವು ಪಕ್ಷ ಭೇದ ಇಲ್ಲ. ನಾವು ಜನ ತೀರ್ಮಾನ ಮಾಡಿ ಒಬ್ಬ ಶಾಸಕರನ್ನು ಆಯ್ಕೆ ಮಾಡಿ ತಂದಂತರಲ್ಲಿ ನಾವು ಅಭಿವೃದ್ಧಿಗೆ ಯಾವುದೇ ಪಕ್ಷಪಾತವನ್ನು ನಾವು ಮಾಡೋದಿಲ್ಲ.
ಆ ಪ್ರಮಾಣದಲ್ಲಿ ನೀವು ಇದಕ್ಕೆ ಒಂದು ಎಫರ್ಟ್ ಹಾಕಿದ್ರಿ, ಸಕ್ಸಸ್ ಆಗಿದ್ರಿ, ಫುಲ್ ಖುಷಿ ಇದೆ ಇವತ್ತು.
ನಿಜವಾಗಿಯೂ ಮಾಡಿದ್ದೀವಿ. ಹೌದು, ತುಂಬ ಸಂತೋಷ ಇದೆ. ಊರಿನ ಜನ ಪ್ರತಿಯೊಬ್ಬರು ಸಹಕಾರವನ್ನು ಮಾಡಿದ್ದಾರೆ. ಇದು ಸತತವಾಗಿ ಇದು ಐದನೇ ದಿವಸದ ಕಾರ್ಯಕ್ರಮ.
ಓಕೆ,
ನಾವು ಏನು ಮಾಡಬೇಕು ಏನು ಮಾಡಬೇಕು ಇಲ್ಲಂತ ಎಲ್ಲವನ್ನ ಎಲ್ಲ ನಾವು ಏನಂತ ಹೇಳೋದು, ಸ್ವಚ್ಛ ಗ್ರಾಮವನ್ನಾಗಿ ಮಾಡಿ ನಾವು ಒಂದು ಹವಾಮಾನವನ್ನು ನಾವು ಎದುರು ಕೊಟ್ಟಾಗ ಅವರು ಭಾಳ ಒಂದು ಖುಷಿಯಲ್ಲಿ ಈ ಗ್ರಾಮಕ್ಕೆ ತೆರಳಿ ತೆರಳಿದ್ದಾರೆ.
ನೀ
ತುಂಬ ಖುಷಿ. ಅದು ಸಹ ಜೊತೆ ಜೊತೆಯಲ್ಲಿ
ತಾವು ಅಂದ್ಕೊಂಡಂಗೆ ಎಲ್ಲ ಕೆಲಸಗಳು ಮಾಡಿ ಇವತ್ತು ಸಾರ್ವಜನಿಕರು ನಿಮ್ಮ ಮೇಲೆ ಒಂದು ವಿಶೇಷವಾದಂಥ ಅಭಿಮಾನ, ಪ್ರೀತಿ ಬರೋ ಹಾಗೆ ಮಾಡಿದ್ದಾರೆ.
ಹೌದು ಮಾಡಿದೆ.
ಓಕೆ ಸರ್, ಧನ್ಯವಾದ.
ನಾವು ಸಹ ಎಲ್ಲ ಸಹ ನಾವು ಎಮ್ ಎಲ್ ಸಿಗಳನ್ನು ಕರೆದಿದ್ದೀವಿ, ಮಾಜಿ ಶಾಸಕಗಳನ್ನ ಕರೆದಿದ್ವಿ, ಎಲ್ಲ ಕಾ ಆಡಳಿತ ಪಕ್ಷದ ಮುಖಂಡರನ್ನು ಸಹ ಕರೆದಿದ್ದೀವಿ. ಕೆಲವರು ಕಾರಣಾಂತರಗಳಿಂದ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಎಲ್ಲರಿಗೂ ಸಹ ನನ್ನ ಊರಿನ ಪರವಾಗಿ, ನನ್ನ ದೇವರ ಪರ, ಊರಿನ ದೇವರ ಪರವಾಗಿ ಈ ಇರುವಂಥ ಎಲ್ಲ ಜನನಾಯಕರಿಗೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.